Audio Jungle.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः दीपज्योतिर्।
ನಗರದಲ್ಲಿ ಆ, ದೇವರಾಜ ದೇವರಾಜ ಅರಸು ರೋಡ್ನಲ್ಲಿ ಆ, ಐರಾ ಬೈ ನವರತ್ನ ಅನ್ನೋ ಒಂದು ಜ್ಯುವೆಲರಿ ಶಾಪನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀನಿ. ನಮ್ಮ ಸ್ನೇಹಿತರಾದಂಥ ಅರುಣ್ ಕುಮಾರ್ ಅವರು ತುಂಬ ಉತ್ತಮವಾದಂಥ ಆರ್ನಮೆಂಟ್ಸ್ಗಳನ್ನೆಲ್ಲನೂ ಮಾಡಿ ಮತ್ತು ಸಿಲ್ವರ್ ಆರ್ನಮೆಂಟ್ಸ್ಗಳನ್ನು ಮಾಡಿ ಮೈಸೂರಿಗೆ ಮೈಸೂರು ಜನಕ್ಕೆ ತಕ್ಕಂತೆ ಅವರು ಆರ್ನಮೆಂಟ್ಸ್ಗಳನ್ನ ಕೊಡುವಂಥದ್ರಲ್ಲಿ ತುಂಬ ನಿಪುಣರು. ಈಗಾಗಲೇ ಅವರು ಬೇರೆ ಕಡೆ ಎಲ್ಲ ಐರಾ ಬೈ ನವರತ್ನ ಅಂತ ಅನ್ನೋ ಒಂದು ಜ್ಯುವೆಲರಿ ಶಾಪ್ನ ಓಪನ್ ಮಾಡಿ ಅಲ್ಲೆಲ್ಲ ಸಕ್ಸೀಡ್ ಆಗಿದ್ದಾರೆ. ಮೈಸೂರಿಗೆ ಇದು ಮೊದಲನೇ ಅಂಗಡಿ. ಮುಂದಿನ ದಿನಗಳಲ್ಲಿ ಮೈಸೂರಲ್ಲಿ ಈ ಥರದ ಇನ್ನೂ ಹೆಚ್ಚೆಚ್ಚು ಅಂಗಡಿಗಳನ್ನ ಮಾಡುವಂಥದ್ದಾಗಲಿ ಮತ್ತು ಮೈಸೂರು ನಾಗರಿಕರಿಗೆ ಅವರ ಆ, ಏನು ಅವರ ಟೇಸ್ಟಿಗೆ ತಕ್ಕಂಥ ಆ, ಒಡವೆಗಳನ್ನ ಮಾಡಿಕೊಡುವಂಥದ್ದು ಅವರಿಗೆ ಆ ಶಕ್ತಿನ ತಾಯಿ ಚಾಮುಂಡೇಶ್ವರಿ ಕೊಡಲಿ ಅಂತ ಕೋರ್ಕೊಂತ ಇವತ್ತು ಈ ಅಂಗಡಿಯನ್ನು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇವ್ರ ಮೇಲೆ ಸದಾ ಇರಲಿ, ಉತ್ತಮವಾದಂಥ ವ್ಯಾಪಾರ ಆಗಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಬ್ರಾಂಚ್ಗಳನ್ನ ಮಾಡುವಂಥದ್ದಾಗಲಿ ಅಂತ ಅಂದ್ಬಿಟ್ಟು ಹಾರೈಸ್ತೀನಿ. ನಮಸ್ಕಾರ.